ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ನೇತೃತ್ವದಲ್ಲಿ ಲೋಕತಂತ್ರವನ್ನ ಹೆಣೆಯಲಾಗ್ತಾ ಇದೆ. ವಿವಿಧ ಅಭಿವೃದ್ಧಿಗಳಿಗೆ ಶಂಕುಸ್ಥಾಪನೆ ಮತ್ತು ಉದ್ಘಾಟನೆಯನ್ನ ಮಾಡಲಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು ಹಾಗೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ತುಮಕೂರಲ್ಲಿ. ಮಧ್ಯ Karnataka ಆಯ್ತು, ಈಗ ಹಳೆ ಮೈಸೂರು ಭಾಗದಲ್ಲಿ ಗ್ಯಾರಂಟಿಯ ಕಣ್ಣಿರುವಂತದ್ದು. ನಿನ್ನೆ ಕೋಟೆ ನಾಡಲ್ಲಿ ಸಿಎಂ ಸಿದ್ದರಾಮಯ್ಯನವರು ಅಬ್ಬರಿಸಿದ್ರು. ಇವತ್ತು ಕಲ್ಪತರು ನಾಡು ತುಮಕೂರಲ್ಲಿ ರಣಕಹಳೆಯನ್ನ ಮೊಳಗಿಸ್ತಾರೆ. ಅಭಿವೃದ್ಧಿ ನೆಪದಲ್ಲಿ ಗ್ಯಾರಂಟಿಯಿಂದ ಮತಮಂತ್ರ ಶುರುವಾಗುತ್ತೆ ಇವತ್ತು. ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಲೋಕತಂತ್ರವನ್ನ ತುಮಕೂರಿನಲ್ಲಿ ಹೆಣೆಯಲಾಗುತ್ತೆ. ಅದು ಯಾವ ರೀತಿ ಅಂದ್ರೆ, ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಂಕುಸ್ಥಾಪನೆಯನ್ನ ನೆರವೇರಿಸುವ ಮೂಲಕ, ಅಭಿವೃದ್ಧಿಗಳ ಮೂಲಕ ಲೋಕತಂತ್ರಕ್ಕೆ Congress ಪಡೆ ಈಗ ಮುಂದಾಗಿರುವಂಥದ್ದು. ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ Congress ಕಹಳೆಯನ್ನ ಮೊಳಗಿಸುತ್ತೆ ಇವತ್ತು. ಒಂದು ಕಡೆ ಮಧ್ಯ Karnataka ದಲ್ಲಿ ಈಗಾಗಲೇ ಸಾಕಷ್ಟು ಪ್ರವಾಸಗಳನ್ನ ಮಾಡಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಒಂದಿಷ್ಟು ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆಯನ್ನ ಕೊಟ್ಟಿದ್ದಾರೆ. ಇದರ ನಡುವೆ ನಿನ್ನೆ ಕೋಟೆನಾಡು ಚಿತ್ರದುರ್ಗದಲ್ಲಿ ಅಹಿಂದ ಕಹಳೆ ಮುಳುಗಿರುವಂತದ್ದು. ಇವತ್ತು ತುಮಕೂರಲ್ಲಿ ಸಿದ್ದರಾಮಯ್ಯನವರು ಅಭಿವೃದ್ಧಿ ನೆಪದಲ್ಲಿ ಗ್ಯಾರಂಟಿ ಮಂತ್ರವನ್ನ ಜಪಿಸ್ತಾರೆ. ಸಿಎಂ ಸಿದ್ದರಾಮಯ್ಯನವರು, ಡಿಸಿಎಂ ಡಿಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಲೋಕತಂತ್ರವನ್ನ ಎಳೆಯಲಾಗ್ತಾ ಇರುವಂತದ್ದು. ಅದರಲ್ಲೂ ಕೂಡ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಂಕುಸ್ಥಾಪನೆಯನ್ನ ನೆರವೇರಿಸ್ತಾರೆ ಸಿಎಂ ಸಿದ್ದರಾಮಯ್ಯನವರು. ಅಲ್ಲಿಗೆ ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ Congress ಕಹಳೆಯನ್ನ ಮೊಳಗಿಸುತ್ತೆ. ಅಭಿವೃದ್ಧಿಗಳ ಮೂಲಕ JDS BJP ಮೈತ್ರಿಗೆ ಕೌಂಟರ್ ಅನ್ನ ಕೊಡ್ಲಿಕ್ಕೆ ಸಿದ್ದರಾಮಯ್ಯನವರು ಪ್ಲಾನ್ ಅನ್ನ ಹಾಕೊಂಡಿರುವಂಥದ್ದು. ಒಂದು ಕಡೆ ಲೋಕಸಭಾ ಚುನಾವಣೆಗೆ ಇನ್ನು 4 ತಿಂಗಳು ಮಾತ್ರ ಬಾಕಿ ಇರುವಂಥದ್ದು. ಈ ಹಂತದಲ್ಲಿ ಯಾವುದೇ ಕ್ಷೇತ್ರವನ್ನ ಅಥವಾ ಯಾವುದೇ ಭಾಗವನ್ನ ಕಡೆಗಣಿಸದೆ ಸಿದ್ದರಾಮಯ್ಯನವರು ಪ್ಲಾನ್ಗಳನ್ನ ಹಾಕೊಳ್ತಾ ಇರುವಂಥದ್ದು. ಒಂದು ಕಡೆ ರಾಜ್ಯದಲ್ಲಿ ಈಗಾಗಲೇ 5 ಗ್ಯಾರಂಟಿಗಳು ಜಾರಿ ಆಗಿರುವಂಥದ್ದು. ಆ ಗ್ಯಾರಂಟಿಗಳ ಗುಂಗಲ್ಲಿ, ಆ ಗ್ಯಾರಂಟಿಗಳ ಇಮೇಜಲ್ಲಿ ಲೋಕಸಭಾ ಚುನಾವಣೆಗೆ ಹೋಗ್ಬೋದು. ಆದ್ರೆ ಕಂಪ್ಲೀಟ್ ಆಗಿ ಆ 5 ಗ್ಯಾರಂಟಿಗಳೇ Congress ನ ಗೆಲುವಿಗೆ ಕಾರಣವಾಗುತ್ತಾ ಅಂದ್ರೆ ನೋ. ಯಾಕಂದ್ರೆ ಗ್ಯಾರಂಟಿಗಳಲ್ಲೂ ಕೂಡ ಒಂದಿಷ್ಟು ಲೋಪದೋಷ ಆಗಿರೋದುಂಟು. ಈ ಕಾರಣಕ್ಕಾಗಿ ಅಭಿವೃದ್ಧಿ ಕೂಡ ಮಾಡಬೇಕಾಗುತ್ತೆ. Congress ನ ಶಾಸಕರು ಇದನ್ನೇ ಒತ್ತಾಯವನ್ನ ಮಾಡ್ತಾ ಇದ್ದದ್ದು. ರಾಜ್ಯದಲ್ಲಿ Congress ಅಧಿಕಾರಕ್ಕೆ ಬಂದು 8 ತಿಂಗಳಾದರೂ ಕೂಡ ಶಾಸಕರಿಗೆ ಈವರೆಗೂ ಕೂಡ ಅನುದಾನವನ್ನ ಬಿಡುಗಡೆ ಮಾಡಿಲ್ಲ. ಇಂತಹ ಹಂತದಲ್ಲಿ 25ರಿಂದ 28 ಆಲ್ಮೋಸ್ಟ್ 20+ ಟಾರ್ಗೆಟ್ ಏನಿದೆ Congress ದು, ಅದು ರೀಚ್ ಆಗ್ಲಿಕ್ಕೆ ಸಾಧ್ಯನಾ ಅಂದ್ರೆ ಆಗೋದಿಲ್ಲ.
ರಾಜ್ಯದಲ್ಲಿ ಸರ್ಕಾರ ಇದೆ ಅಂದ್ರೆ, 135 ಶಾಸಕರಿದ್ದಾರೆ ಅಂದ್ರೆ ಅವರಿಗೆ ಒಂದಿಷ್ಟು ಅನುದಾನವನ್ನ ಕೊಡಬೇಕಾಗುತ್ತೆ. ಆಯಾ ವಿಧಾನಸಭಾ ಕ್ಷೇತ್ರಕ್ಕೆ ಬರುವಂತ ವ್ಯಾಪ್ತಿಯಲ್ಲಿ ಒಂದಿಷ್ಟು ಅಭಿವೃದ್ಧಿ ಕಾಮಗಾರಿಗಳನ್ನ ಮಾಡಬೇಕು. ಒಂದು ಲೋಕಸಭಾ ಕ್ಷೇತ್ರಕ್ಕೆ 8 ವಿಧಾನಸಭಾ ಕ್ಷೇತ್ರಗಳು ಬರುತ್ತೆ ಸಾಮಾನ್ಯವಾಗಿ ಕನಿಷ್ಠ ಅಂದ್ರು. ಆ 8 ವಿಧಾನಸಭಾ ಕ್ಷೇತ್ರದಲ್ಲಿ ಒಂದಿಷ್ಟು ಕಾಮಗಾರಿಗಳು ನಡೆದರೆ ಮಾತ್ರ ಮುಂದಿನ ಲೋಕಸಭಾ ಚುನಾವಣೆಗೆ ಜನರು ಕೂಡ ಸರ್ಕಾರವನ್ನ ನಂಬುತ್ತಾರೆ. ಇದೇ ಕಾರಣಕ್ಕಾಗಿ Congress ನ ಶಾಸಕರು ಅನುದಾನವನ್ನ ಕೊಡಿ, ಅನುದಾನವನ್ನ ಕೊಡಿ ಅಂತ ದೊಂಬಾಲನ್ನ ಬೀಳ್ತಾ ಇದ್ರು ಸಿದ್ದರಾಮಯ್ಯವರ ಹಿಂದೆ. ಈಗ 25 ಕೋಟಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಆದ್ರೂ ಕೂಡ ಒಂದಿಷ್ಟು ಅಭಿವೃದ್ಧಿ ಕಾಮಗಾರಿಗಳಿಗೆ ಶಂಕುಸ್ಥಾಪನೆಯನ್ನ ನೆರವೇರಿಸಲೇಬೇಕಾಗುತ್ತೆ. ಅದು ಕೂಡ ತುಮಕೂರು ಅಂದ್ರೆ ಅಲ್ಲಿ ಈ ಬಾರಿ ಯಾರಿಗೆ ಟಿಕೆಟ್ ಹೋಗುತ್ತೆ ಅನ್ನುವ ಪ್ರಶ್ನೆ ಜೊತೆ ಜೊತೆಗೆ Congress ನಲ್ಲೂ ಕೂಡ ಒಂದಿಷ್ಟು ರೇಸ್ ಇದೆ, ತುಮಕೂರು ಲೋಕಸಭಾ ಕ್ಷೇತ್ರವನ್ನು ಗೆಲ್ಲಬೇಕು ಅಂತ. ಹೀಗಾಗಿ ತುಮಕೂರು ಲೋಕಸಭಾ ಕ್ಷೇತ್ರವನ್ನ ಕೇಂದ್ರೀಕರಿಸಿ ಇವತ್ತು ವಿವಿಧ ಇಲಾಖೆಗಳ ಕಾಮಗಾರಿಗಳಿಗೆ ಸಿಎಂ ಸಿದ್ದರಾಮಯ್ಯವರು ಹಾಗೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಚಾಲನೆಯನ್ನ ಕೊಡ್ತಾರೆ. ತುಮಕೂರಿನ ಸರ್ಕಾರಿ ಕಾಲೇಜು ಮೈದಾನದಲ್ಲಿ ಬೃಹತ್ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. 657.27 ಕೋಟಿ ವೆಚ್ಚದ ಕಾಮಗಾರಿಗೆ ಇವತ್ತು ಸಿಎಂ ಸಿದ್ದರಾಮಯ್ಯನವರು ಶಂಕುಸ್ಥಾಪನೆಯನ್ನ ನೆರವೇರಿಸ್ತಾರೆ. ಈ ವೇಳೆ ಅವರಿಗೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಕೂಡ ಸಾಥನ್ನ ಕೊಡ್ತಾರೆ. ತುಮಕೂರಿನ ಸರ್ಕಾರಿ ಕಾಲೇಜು ಮೈದಾನದಲ್ಲಿ ಕಾರ್ಯಕ್ರಮಕ್ಕೆ ಎಲ್ಲಾ ರೀತಿಯ ಸಿದ್ಧತೆ ಕೂಡ ಆರಂಭವಾಗಿರುವಂತದ್ದು. ಪ್ರಮುಖವಾಗಿ ತುಮಕೂರು ಲೋಕಸಭಾ ಕ್ಷೇತ್ರ ಇದೆಯಲ್ವಾ, ಇಲ್ಲಿ Congress ನ ಬಾವುಟ ಹಾರಿದ್ದು 2013ರಲ್ಲಿ ಮುದ್ದ ಹನುಮೇಗೌಡರು. 2013ರಲ್ಲಿ ಲೋಕಸಭಾ ಚುನಾವಣೆಯಲ್ಲಿ Congress ಜಯವನ್ನ ಸಾಧಿಸುತ್ತೆ. ಆದರೆ 2019ರ ಲೋಕಸಭಾ ಚುನಾವಣೆಯಲ್ಲಿ ಮೈತ್ರಿ ಮಂತ್ರವನ್ನ ಜಪಿಸಿತ್ತು. ಆಗ HD ದೇವೇಗೌಡರು ಮೈತ್ರಿ ಅಭ್ಯರ್ಥಿಯಾಗಿ, ಅಂದ್ರೆ Congress JDS ನ ಮೈತ್ರಿ ಅಭ್ಯರ್ಥಿಯಾಗಿ ಅಲ್ಲಿ ಸ್ಪರ್ಧೆ ಮಾಡಿದ್ರು. ಆದ್ರೆ ಸೋಲನ್ನ ಅನುಭವಿಸಿದ್ರು. ಮತ್ತೆ ಈಗ ಲೋಕಸಭಾ ಚುನಾವಣೆ ಬರ್ತಾ ಇದೆ. ಈ ಬಾರಿ ಮರಳಿ ತುಮಕೂರಲ್ಲಿ Congress ನ ಬಾವುಟವನ್ನ ಹಾರಿಸಲೇಬೇಕು, ಆ ಒತ್ತಡ ಇರುವಂತದ್ದು. ಕಾರಣ ಏನಂದ್ರೆ ತುಮಕೂರು ಲೋಕಸಭಾ ಕ್ಷೇತ್ರಕ್ಕೆ ಬರುವಂತೆ ತುಮಕೂರು ಜಿಲ್ಲೆಯಲ್ಲಿ ಇಬ್ಬರು ಸಚಿವರು ಇರುವಂತದ್ದು. ಒಬ್ಬರು ಈ ಹಿಂದೆ ಕೆಪಿಸಿಸಿ ಅಧ್ಯಕ್ಷರಾಗಿದ್ದಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸದ್ಯ ಗೃಹ ಸಚಿವರು, ಮತ್ತೊಂದು ಕಡೆ ಸಹಕಾರ ಸಚಿವರು KN Rajanna ಅವರು. ಇಬ್ಬರು ಸಚಿವರು ಇರುವಂತದ್ದು ಆ ಜಿಲ್ಲೆಯಲ್ಲಿ. ಅಂದ್ರೆ ಇಬ್ಬರು ಸಚಿವರ ಮೇಲೆ ಹೊಣೆಗಾರಿಕೆ ಇದೆ. ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ಶತಾಯಗತಾಯ Congress ಅನ್ನ ಗೆಲ್ಲಿಸ್ಕೊಂಡು ಬರಬೇಕು, ಆ ಜವಾಬ್ದಾರಿ ಅವ್ರಿಗಿದೆ. ಆ ಜವಾಬ್ದಾರಿ ಇದ್ರೆ ಓಕೆನಾ ಅಂದ್ರೆ ಸರ್ಕಾರ ಕೂಡ ಕೆಲಸ ಮಾಡ್ಬೇಕಾಗುತ್ತೆ.
ಇವತ್ತು ಬೃಹತ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂಥದ್ದು. ಅಂದ್ರೆ ಅಧಿಕೃತವಾಗಿ ಲೋಕಸಭಾ ಚುನಾವಣೆಗೆ ತುಮಕೂರಿಗೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯನವರು ರಣಕಹಳೆಯನ್ನ ಮೊಳಗಿಸ್ತಾರೆ. ಒಂದು ಕಡೆ Congress ನಲ್ಲಿ ಸಾಕಷ್ಟು ಮಂದಿ ಆಕಾಂಕ್ಷಿಗಳಿರುವಂಥದ್ದು. ತುಮಕೂರು ಲೋಕಸಭಾ ಕ್ಷೇತ್ರಕ್ಕೆ ಬಂದ್ರೆ ಮುದ್ದ ಹನುಮೇಗೌಡರು ಮತ್ತೆ ಗರ್ವಾಪ್ಸಿ ಆಗ್ತಾರೆ ಅಂತ ಮಾತುಗಳು ಬರ್ತಾ ಇರುವಂತದ್ದು. ಇದರ ನಡುವೆ ನಿಕೇತ್ ರಾಜ್ ಮೌರ್ಯ ಅವರು ಕೂಡ ಆಕಾಂಕ್ಷಿ ಆಗಿರುವಂತದ್ದು. ವಾಗ್ಮಿ ಹಾಗೆ Congress ನ ವಕ್ತಾರರು ಅವರು ಕೂಡ ಪಕ್ಷ ಸಂಘಟನೆಯನ್ನ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಹಾಲಪ್ಪನವರು, ಪರಮೇಶ್ವರ್ ಅವರ ಆಪ್ತರು. ಹೀಗೆ ಒಂದಿಷ್ಟು ಜಂಜಾಟ ಇದೆ. ಟಿಕೆಟ್ ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರಿಗೆ ಟಿಕೆಟ್ ಹೋಗುತ್ತೆ ಅಂತ ಇನ್ನೂ ಕ್ಲಿಯರ್ ಆಗಿಲ್ಲ. ಆದ್ರೆ ಯಾರಿಗೇ ಟಿಕೆಟ್ ಕೊಟ್ಟರು ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ಗೆಲುವನ್ನ ಸಾಧಿಸಬೇಕು ಅನ್ನೋದು Congress ನ ಒನ್ ಅಂಡ್ ಓನ್ಲಿ ಅಜೆಂಡಾ ಆಗಿರುವಂಥದ್ದು. ಇದೇ ಕಾರಣಕ್ಕಾಗಿ ಇವತ್ತು ಖುದ್ದಾಗಿ ಸಿಎಂ ಸಿದ್ದರಾಮಯ್ಯನವರು ಹಾಗೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ತುಮಕೂರಿಗೆ ಹೋಗ್ತಾರೆ. ಅಲ್ಲಿ ಬೃಹತ್ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈಗಾಗಲೇ ತಯಾರಿ ಕೂಡ ನಡೀತಾ ಇರುವಂಥದ್ದು. ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ರ. ಖುದ್ದಾಗಿ ಇಬ್ಬರು ಸಚಿವರಾಗಿರುವಂತಹ ಕೆಎನ್ ರಾಜಣ್ಣ ಅವರು ಹಾಗೆ ಪರಮೇಶ್ವರ್ ಅವರು ಯಾವ ರೀತಿ ಸಿದ್ಧತೆ ಆಗಿದೆ ಅಂತ ಪರಿಶೀಲನೆಯನ್ನ ನಡೆಸ್ತಾ ಇರುವಂಥದ್ದು. ಯಾಕಂದ್ರೆ ಇದು ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆಯ ಕೊಡೋದ್ರ ಜೊತೆ ಜೊತೆಗೆ ಒಂದಿಷ್ಟು ಪ್ರಚಾರ ಅಂತೂ ಆಗೇ ಆಗುತ್ತೆ. ಲೋಕಸಭಾ ಚುನಾವಣೆಗೆ ಸಾಕಷ್ಟು ಮಂದಿ ಭಾಗಿಯಾಗ್ತಾರೆ. ಜಿಲ್ಲೆಯಲ್ಲಿ ನಾನಾ ಮೂಲೆಗಳಿಂದ ಬರುವಂತಹ ಕಾರ್ಯಕರ್ತರಿರ್ಬೋದು, ಜನರು ಕೂಡ ಸಾಕಷ್ಟು ಮಂದಿ ಬರ್ತಾರೆ. ಈ ಕಾರಣಕ್ಕಾಗಿ ಯಾವುದೇ ರೀತಿಯ ಲೋಪದೋಷ ನಡೀಬಾರದು. ಜೊತೆಗೆ ಅಲ್ಲಿ ಈ ಬಾರಿ ಕೋಲಾರದಲ್ಲಿ, ತುಮಕೂರಿನಲ್ಲಿ BJP ಯಿಂದ ಯಾರು ಟಿಕೆಟ್ ಅನ್ನುವ ಪ್ರಶ್ನೆ ಬಂದಿರುವಂಥದ್ದು. BJP ಯಲ್ಲೂ ಕೂಡ ಒಂದಿಷ್ಟು ಜಂಜಾಟ ಇದೆ, ಯಾರಿಗೆ ಟಿಕೆಟ್ ಹೋಗಬೇಕು ಅಂತ. ಹೀಗಾಗಿ ಎರಡೂ ಪಕ್ಷದ ಕಾರ್ಯಕರ್ತರಲ್ಲಿ, ಅಂದ್ರೆ Congress ಮತ್ತೆ BJP ಯ ಕಾರ್ಯಕರ್ತರಲ್ಲಿ ಒಂದಿಷ್ಟು ಗೊಂದಲ ಇರುವಂಥದ್ದು, ಯಾರಿಗೆ ಟಿಕೆಟ್ ಸಿಗುತ್ತೆ ಅಂತ. ಇದರ ನಡುವೆ Congress ಒಂದು ಡ್ರೈವಿಂಗ್ ಫೋರ್ಸ್ ಸಿಕ್ಕಿರುವಂಥದ್ದು. ಯಾಕಂದ್ರೆ ಅದೇ ಆಡಳಿತ ಪಕ್ಷವಾಗಿರೋದ್ರಿಂದ ಒಂದು ಡ್ರೈವಿಂಗ್ ಫೋರ್ಸ್ ಇದ್ದೇ ಇರುತ್ತೆ Congress ಗೆ. ಹೀಗಾಗಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಜೊತೆಗೆ ವಿವಿಧ ಫಲಾನುಭವಿಗಳಿಗೆ, ಒಂದಿಷ್ಟು ಫಲಾನುಭವಿಗಳಿಗೆ ಕೂಡ ಒಂದಿಷ್ಟು ಹಕ್ಕುಪತ್ರವನ್ನು ವಿತರಣೆ ಮಾಡುವ ಕಾರ್ಯಕ್ರಮ ಕೂಡ ಇದಾಗಿರುವಂಥದ್ದು.